ಪವರ್, ಪ್ಯಾಸೇಜ್, ಪ್ಯಾಸೆಂಜರ್ ಇದು ಮೂರರಲ್ಲಿ ಏನಾದರೂ ವ್ಯತ್ಯಾಸ ಆದ್ರೂ ಸಹ ಸಹಜ ಹೆರಿಗೆ ಕಷ್ಟ ಆಗುವಂಥದ್ದು ಇರುತ್ತೆ. ಹೊಕ್ಕಳು ಬಳ್ಳಿ ಹೊರಗೆ ಬಂದ ಕೂಡಲೇ ನೆಕ್ಸ್ಟ್ ಬರುವಾಗ ಆ ಹೊಕ್ಕಳು ಬಳ್ಳಿನ ಒತ್ಕೊಂಡು ಮಗು ಬರೋದು ಅಂತಂದರೆ, ಹೊಕ್ಕಳು ಬಳ್ಳಿ ಒತ್ತಿದ ಕೂಡಲೇ ಅದಕ್ಕೆ ಮಗುವಿಗೆ ಬ್ಲಡ್ ಸಪ್ಲೈ ಕಟ್ಟಾಗುತ್ತೆ. ಮಗುವಿಗೆ ಬ್ಲಡ್ ಸಪ್ಲೈ ಇಲ್ಲ ಅಂತಂದರೆ ಅದ್ರ ಉಸಿರು ಕಟ್ಟದಂಗೆ. ಪೆಲ್ವಿಸ್ ಅಂತ ಅಂದರೆ ತಾಯಿಯ ಎಲುಬಿನ ಸೊಂಟದ ಕೆಳಭಾಗದ ಎಲುಬಿನ ಚೌಕಟ್ಟು ಪೆಲ್ವಿಸ್. ಆ ಚೌಕಟ್ಟು ಸಣ್ಣ ಇದ್ದು ಮಗುವಿನ ತಲೆ ದೊಡ್ಡ ಇದ್ದರೆ ಎಂಥದೇ ಪ್ರೆಷರ್ ಇದ್ದರೂ ಎಂಥ ಪವರ್ ಇದ್ದರೂ ಮಗು ಹೊರಗಡೆ ಬರಲ್ಲ. ನೀವೇ ಇಲ್ಲಿ ನೋಡೋ ಹಾಗೆ ಅದು ಸ್ವಲ್ಪ ದಪ್ಪ ಇರುವಂಥ ಸುಮಾರು ದೊಡ್ಡದಾಗಿರುವಂಥ ಒಂದು ರಚನೆ. ಅದು ಮಗು ಬರುವ ದಾರಿಯಲ್ಲಿ ಇಲ್ಲಿ ಕೆಳಗಡೆನೇ ಇದ್ದರೆ ಅಲ್ಲಿ ನಾರ್ಮಲ್ ಹೆರಿಗೆ ಆಗುವ ಸಾಧ್ಯತೆ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಎಲ್ಲ ವೀಕ್ಷಕರಿಗೂ ಮತ್ತೊಂದು ಸಲ ಹಾಯ್. ಕಳೆದ ಎಪಿಸೋಡಲ್ಲಿ ಬಸರಿನ ಬಗ್ಗೆ ಹೇಳಿದ್ವಿ, ಹೆರಿಗೆಯ ಬಗ್ಗೆ ಮಾತಾಡಿದ್ವಿ. ಹೇಗೆ ಹೆರಿಗೆ ಅನ್ನುವ ಗರ್ಭಕೊರಳು 3 ಸೆಂಟಿಮೀಟ್ರ್ ತನಕ ಓಪನ್ ಆಗುವ ಲೇಟೆಂಟ್ ಫೇಸ್, ಆಮೇಲಿನ ಮೊದಲ ಹಂತ ಇಡೀ ಗರ್ಭಕೊರಳು ಓಪನ್ ಆಗುವಂತಹ ಮೊದಲ ಹಂತ, ಮಗು ಹೊರಗೆ ಬರುವಂತಹ ಎರಡನೇ ಹಂತ, ಪ್ಲಾಸೆಂಟಾ ಅಥವಾ ಮಾಸ್ ಹೊರಗೆ ಬರುವಂತಹ ಮೂರನೇ ಹಂತ ಮತ್ತು 2 ತಾಸು ಬಾಣಂತಿಯನ್ನು ತೀವ್ರವಾಗಿ ಗಮನವಹಿಸಿ ನೋಡಬೇಕಾಗಿರುವಂತಹ ನಾಲ್ಕನೇ ಹಂತ, ಇದಿಷ್ಟನ್ನು ನೋಡಿದ್ವಿ. ಆದರೆ ಎಲ್ಲರಿಗೂ ಇಷ್ಟೇ ಸರಳವಾಗಿ ಅಥವಾ ಇಷ್ಟೇ ಸುಲಭವಾಗಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಎಷ್ಟೋ ಸಲ ಏನಾಗಿರುತ್ತೆ ಅಂತಂದರೆ, ನಾವು ಕೊಡುವ ಡೇಟ್ ಯಾವುದಿದೆಯೋ ಆ ಡೇಟಿಗೆ ಕರೆಕ್ಟಾಗಿ ಹೆರಿಗೆ ಆಗೋದು ಬರೀ 4% ಹೆಣ್ಮಕ್ಳಿಗಷ್ಟೇ, ಕೇವಲ 4%. ಉಳಿದವರಿಗೆಲ್ಲ ಒಂದು ವಾರ ಮುಂಚೆ ಅಥವಾ ಒಂದು ವಾರ ಆಚೆ, ಅಂದರೆ ಅದರ ಸುತ್ತಮುತ್ತ ಒಂದು ವಾರದಲ್ಲಿ ಒಂದು ಅರ್ಧದಷ್ಟು 50% ಹೆಣ್ಮಕ್ಳಿಗೆ ಹೆರಿಗೆ ಆಗುತ್ತೆ ಅಂತ ಹೇಳ್ಬೋದು. ಅದಷ್ಟೇ ಅಲ್ಲದೆ ಆ ಹೆರಿಗೆಯ ಸಮಯದಲ್ಲಿ ಬರುವಂತಹ ಕೆಲವಾರು ಕಾಂಪ್ಲಿಕೇಶನ್ಗಳು ಸಹ ಇದ್ದಾವೆ. ನಾವು ಕೆಲವು ಮೆಡಿಕಲ್ ಕಾಂಪ್ಲಿಕೇಶನ್ಗಳ ಬಗ್ಗೆ ಆವಾಗಲೇ ಚರ್ಚೆ ಮಾಡಿದ್ವಿ. ಪ್ರೆಗ್ನೆನ್ಸಿ ಇಂಡ್ಯೂಸ್ಡ್ ಹೈಪರ್ ಟೆನ್ಷನ್ ಅಂದರೆ BP ಹೆಚ್ಚಾಗುವಂಥದ್ದು, ಅಥವಾ ಸಕ್ಕರೆ ಕಾಯಿಲೆ ಬರುವಂಥದ್ದು, ಅಥವಾ ತಾಯಿಗೆ ಬೇರೆ ಇನ್ಯಾವುದೇ ಮಾನಸಿಕ ಸ್ಥಿಮಿತ ಇಲ್ಲದೆ ಇರುವಂಥದ್ದು, ಅಥವಾ ತಾಯಿ ಈ ಮೊದಲೇ ಹೃದ್ರೋಗದಿಂದನೋ ಅಥವಾ ಬೇರೆ ಇನ್ಯಾವುದೋ ರೋಗದಿಂದ ನರಳ್ತಾ ಇರುವಂಥದ್ದು, ಅಥವಾ ತಾಯಿಗೆ ಪೋಲಿಯೋ ಪ್ಯಾರಾಲಿಸಿಸ್ ಥರ ಬೇರೆ ಏನಾದರೂ ಯಾವುದೇ ಒಂದು ಅಂಗಕ್ಕೆ ಸ್ವಲ್ಪ ಬಲ ಕಡಿಮೆ ಇರುವಂಥದ್ದು, ಮತ್ತು ಎಷ್ಟೋ ಸಲ ಬುದ್ಧಿಮಾಂದ್ಯ ಹೆಣ್ಮಕ್ಳು ಸಹ ಬಸರಾಗಿ ಹೆರಿಗೆಗೆ ಬರೋದು ಸಹ ಇದೆ. ಈ ರೀತಿಯಾಗಿ ನಾವು ಅಂದ್ಕೊಂಡಿರುವಷ್ಟು ಸಹಜವಾಗಿ ಎಲ್ಲ ಹೆರಿಗೆಗಳಲ್ಲೂ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಮೆಡಿಕಲ್ ಕಾಂಪ್ಲಿಕೇಶನ್ಗಳು ಇರುವಂತಹ ಹೆರಿಗೆಗಳನ್ನು ನಾವು ನೋಡ್ತೀವಿ. ಅದಲ್ಲದೆ ಒಟ್ಟಾರೆ ಸಹಜ ಹೆರಿಗೆಗೆ ತೊಂದರೆ ಆಗೋದು ಯಾವಾಗ ಮತ್ತು ಯಾವ ಮೂರು ಮುಖ್ಯ ವಿಷಯಗಳು ಸಹಜ ಹೆರಿಗೆ ಆಗೋಕ್ಕೆ ಬೇಕು ಅಂತ ನಿಮಗೆ ಸರಳವಾಗಿ ಹೇಳೋದಾದರೆ, ನಾವು ವೈದ್ಯಕೀಯ ವಲಯದಲ್ಲಿ ಇದನ್ನು ನೆನ್ಪಿಟ್ಕೊಳ್ಳೋಕ್ಕೆ 3 P ಅಂತ ನೆನ್ಪಿಟ್ಕೊಳ್ತೀವಿ, PPP ಅಂತ. ಒಂದು ಪವರ್, ಇನ್ನೊಂದು ಪ್ಯಾಸೇಜ್, ಇನ್ನೊಂದು ಪ್ಯಾಸೆಂಜರ್. ಪವರ್ ಏನಪ್ಪ ಅಂದರೆ ಗರ್ಭಕೋಶಕ್ಕೆ ಇರುವಂತಹ ಪವರ್ ಅಥವಾ ಶಕ್ತಿ. ಗರ್ಭಕೋಶಕ್ಕೆ ಅಂತಂದರೆ ತಾಯಿಗಿರುವಂತಹ ಅಥವಾ ಗರ್ಭಕೋಶದ ಮಾಂಸಖಂಡಗಳಿಗೆ ಇರಬೇಕಾಗಿರುವಂತಹ ಒಂದು ಶಕ್ತಿ, ಅಥವಾ ಗರ್ಭಕೋಶಕ್ಕೆ ಸೂಕ್ತ ಕಾಲಕ್ಕೆ ಸ್ನಾಯುಗಳು ಸಂಕುಚಿತಗೊಂಡು ಕಾಂಟ್ರಾಕ್ಷನ್ಸ್ ಕರೆಕ್ಟಾಗಿ ಸರಿಯಾಗಿ ನಿಯಮಿತವಾಗಿ ಪವರ್ಫುಲ್ ಕಾಂಟ್ರಾಕ್ಷನ್ಸ್ ಬರೋದು, ಅದು ಪವರ್ ಅಂತ ಹೇಳ್ತಾರೆ. ಮತ್ತು ಎರಡನೇದು ಪ್ಯಾಸೇಜ್. ಪ್ಯಾಸೇಜ್ ಅಂದರೆ ಈ ಮಗು ಅದು ಏನನ್ನು ಹಾದು ಹೊರಗಡೆ ಬರಬೇಕೋ ಆ ಪ್ಯಾಸೇಜ್ ಇದೆಯಲ್ಲ, ಅದು ಗರ್ಭಕೋಶ ಇರ್ಬೋದು, ಗರ್ಭ ಕೊರಳಿರ್ಬೋದು, ಅಥವಾ ಅದನ್ನೆಲ್ಲ ಹಿಗ್ಗಲಿಸ್ಕೊಂಡು ಅದು ಹೊರಗೆ ಬರುವಂತಹ ಕ್ರಿಯೆ ಇರ್ಬೋದು. ಸೊ ಈ ಪ್ಯಾಸೇಜ್ ಇದೆಯಲ್ಲ, ಪ್ಯಾಸೇಜಲ್ಲೂ ಏನೂ ಸಮಸ್ಯೆ ಇರಬಾರ್ದು. ಮೂರನೇದು ಯಾವುದಪ್ಪ ಅಂತಂದರೆ ಪ್ಯಾಸೆಂಜರ್. ಪ್ಯಾಸೆಂಜರ್ ಅಂತಂದರೆ ಮಗು. ಈ ಮಗು ಯಾವ ಪೊಸಿಷನಲ್ಲಿದ್ದು ಹೆಂಗಿದ್ರೆ ಅದು ಬರೋಕ್ಕೆ ಸುಲಭ, ಹೆಂಗಿದ್ರೆ ಕಷ್ಟ ಅನ್ನುವಂತಹ ಲೆಕ್ಕಾಚಾರಗಳು ಸಹ ಇದ್ದಾವೆ. ಸೊ ಈ 3 PPP ಇದೆಯಲ್ಲ, ಪವರ್, ಪ್ಯಾಸೇಜ್, ಪ್ಯಾಸೆಂಜರ್, ಇದು ಮೂರರಲ್ಲಿ ಏನಾದರೂ ವ್ಯತ್ಯಾಸ ಆದ್ರೂ ಸಹ ಸಹಜ ಹೆರಿಗೆ ಕಷ್ಟ ಆಗುವಂಥದ್ದು ಇರುತ್ತೆ. ಈಗ ನಾವೆಲ್ಲರೂ ಇಲ್ಲಿ ಒಂದು ಮಾಡೆಲ್ ನಮ್ಮ ಎದುರುಗಡೆ ಏನಿದೆಯೋ ಈ ಮಾಡೆಲನ್ನು ಒಂದು ಸಲ ನೋಡ್ಬೋದು ಅಂತ ಅನಿಸುತ್ತೆ. ನಾನು ಆಗಲೇ ಹೇಳ್ದಂಗೆ ಈ ಗರ್ಭಕೋಶ ಇದೆಯಲ್ಲ, ಗರ್ಭಕೋಶದ ಒಳಗೆ ಮಗು ನೀರಿನ ಚೀಲದಲ್ಲಿ ಇರುತ್ತೆ. ಕೆಲವು ಸಲ ನೀರು ತುಂಬ ಹೆಚ್ಚಾಗಿಬಿಡುತ್ತೆ, ಅದನ್ನು ಹೈಡ್ರಾಮ್ನಿಯೋಸ್ ಅಂತ ಕರಿತೀವಿ. ಅದು ತುಂಬ ದೊಡ್ಡ ಹೊಟ್ಟೆ ಬರುತ್ತೆ, ನೀರು ಎಕ್ಸೆಸ್ ಇರುತ್ತೆ. ಮತ್ತು ಅತಿ ನೀರಲ್ಲಿ ಮಗು ಹೆಂಗೆ ಈಜಾಡ್ತಾ ಇರುತ್ತೆ ಅಂತಂದರೆ ತಿಂಗಳು ತುಂಬ್ತಾ ಬಂದರೂ ಅದರದ್ದು ಹೆಡ್ ಕೆಳಗಡೆ ಬಂದು ಫಿಕ್ಸ್ ಆಗೋದಾಗಲಿ ಅದು ಈಜ್ತಾನೇ ಇರುತ್ತೆ. ಸೊ ನೀರಿನಂಶ ಹೆಚ್ಚಾಗುವಂಥದ್ದು, ಅದಕ್ಕೆ ಡಯಾಬಿಟಿಸ್ಸು ಸೇರಿದಂಗೆ ನಾನಾ ಕಾರಣಗಳು ಮಗುವಿನ ಮತ್ತು ತಾಯಿಯ ಕಡೆಯಿಂದ ಇದ್ದಾವೆ. ಮತ್ತೊಂದು ಆಲಿಗೋಹೈಡ್ರಾಮ್ನಿಯಸ್ ಅಂತ ಹೇಳ್ತಾರೆ. ಅಂದರೆ ಹೊಟ್ಟೆಯಲ್ಲಿ ನೀರಿನಂಶ ಕಮ್ಮಿ ಇರೋದು. ಹೆಚ್ಚಿದ್ರೆ ಅದು ಒಂಥರದ ಕಷ್ಟ. ಆ ಎಕ್ಸೆಸ್ ನೀರು ಹೊರಗಡೆ ಹೋದ ಕೂಡಲೇ ಅತ್ಯಂತ ಹಿಗ್ಗಿರುವ ಗರ್ಭಕೋಶ ಸಣ್ಣ ಆಗದೆ PPH ಆಗುವ ಸಾಧ್ಯತೆ ಇರುತ್ತೆ. ಅದರದ್ದು ಒಂದು ಥರದ ಕಾಂಪ್ಲಿಕೇಶನ್ನು. ನೀರಿನಂಶ ತುಂಬ ಕಡಿಮೆ ಇದ್ದರೆ ಕೆಲವು ಸಲ ಡ್ರೈ ಲೇಬರ್ ಅಂತಂದರೆ ಒಣ ಒಣ ಆಗಿಬಿಡುತ್ತೆ. ಈಗ ನಾವು ಯಾವುದೇ ಒಂದು ಬಳೆ ಇಟ್ಕೊಳ್ಳುವಾಗ ಮುಂಚೆ ಎಲ್ಲ ನೀವು ಗಮನಿಸಿರ್ಬೋದು, ತುಂಬ ಟೈಟಾಗಿರೋ ಬಳೆನ ಹೆಂಗಿಡ್ತಿದ್ರು, ಸೋಪ್ ನೀರು ಅಥವಾ ಏನಾರು ಹಚ್ಚಿ ಲುಬ್ರಿಕೇಷನ್ ಹಚ್ಚಿ ಮೇಲೆ ಏರ್ಸೋರು. ಹಾಗೆ ಅದ್ರ ಹೊಟ್ಟೆ ಒಳಗಿರುವ ನೀರಿನ ಕೆಲಸ ಸ್ವಲ್ಪ ಲುಬ್ರಿಕೇಷನ್ನಿಂದೂ ಆಗಿದೆ. ಅಂದರೆ ಡೆಲಿವರಿಯ ಸಮಯದಲ್ಲಿ ನೀರಿನ ಅಂಶ ತುಂಬ ಕಡಿಮೆ ಇದ್ದರೆ ಮಗು ಈಜಾಡ್ಕೊಂಡು ಹೊರಗಡೆ ಬರಲಿಕ್ಕೆ ಕಷ್ಟ ಆಗುತ್ತೆ. ಯಾಕೆಂದರೆ ತುಂಬ ಒತ್ತೊತ್ತಿ ಗಟ್ಟಿಯಾಗಿ ಕೂತಂಗೆ ಕೂತಿರುತ್ತೆ ಆ ಮಗು ಆ ಹೊಟ್ಟೆ ಒಳಗೆ, ಅದು ಹೆಂಗೆ ಕೂತಿರುತ್ತೋ ಅಂತ ಅನಿಸುತ್ತೆ ನಮಗೆ, ಆ ರೀತಿಯಾಗಿ ಕೂತಿರುತ್ತೆ. ಸೊ ನೀರಿನಂಶ ಹೆಚ್ಚಾದ್ರೂ ಕಷ್ಟ, ನೀರಿನಂಶ ಕಡಿಮೆ ಆದ್ರೂ ಕಷ್ಟ. ಆಮೇಲೆ ನಾನು ಈ ಸರ್ವಿಕ್ಸ್ ಅಥವಾ ಗರ್ಭಕೊರಳು ಅಂತ ಏನು ತೋರಿಸಿದ್ನಲ್ಲ ಆವಾಗ, ಈ ಗರ್ಭಕೊರಳು ಕೆಲವು ಸಲ ನಾವಾಗ ಎಕ್ಸ್ಪ್ಲೇನ್ ಮಾಡುವಾಗ ನಿಮಗೆ ಹೇಳ್ದಂಗೆ ಅದು ಗಟ್ಟಿಯಾಗಿ ಹಿಡ್ಕೊಂಬಿಟ್ಟಿರುತ್ತೆ. ಹೆಚ್ಚು ಕಡಿಮೆ ಒಂದು 7, 8, 9 kg ಗರ್ಭ, ನೀರು, ಮಗು ಎಲ್ಲ ಸೇರಿ ಹೆಚ್ಚಾಗಿರುತ್ತಲ್ಲ, ಅದು ಓಪನ್ ಆಗದೆ ಇರೋ ಹಾಗೆ ಟೈಟಾಗಿ ಹಿಡ್ಕೊಂಡಿರುತ್ತೆ ಡೆಲಿವರಿ ನೋವು ಶುರುವಾಗುವವರೆಗೆ. ಆದರೆ ಎಲ್ಲೋ ಕೆಲವರಲ್ಲಿ ಅದಕ್ಕೆ ಅಷ್ಟು ಬಲ ಸಾಕಾಗದೆ ಹೋಗುತ್ತೆ. ಅದನ್ನು ಸರ್ವೈಕಲ್ ಇನ್ಕಾಂಪಿಟೆನ್ಸ್ ಅಂತ ಕರೀತಾರೆ. ಅದು ಏನಾಗುತ್ತೆ, ಗರ್ಭ ಬೆಳೀತಾ ಬೆಳೀತಾ 5 ತಿಂಗಳು 6 ತಿಂಗಳು ಆಗ್ತಾ ಹೋದಂಗೆ ಗರ್ಭದ ಭಾರಕ್ಕೆ ಸಡ್ಲಾಗಿ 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 ಬಾಯಿ ಕಳೆದು ಬಿಡುತ್ತೆ. ಬಾಯಿ ಕಳೆದ ಕೂಡಲೇ ಏನಾಗುತ್ತೆ, ಆವಾಗ ಸೆಕೆಂಡ್ ಟ್ರೈಮಿಸ್ಟರ್ ಅಬಾರ್ಷನ್ ಅಂತ ನಾವೇನು ಹೇಳ್ತೀವೋ, ಆವಾಗ 5 ತಿಂಗಳಾಗಿತ್ತು, 6 ತಿಂಗಳಾಗಿತ್ತು, ಅಬಾರ್ಷನ್ ಆಗಿ ಹೋಗ್ಬಿಡ್ತು, ಬೇಗನೆ ಡೆಲಿವರಿ ಆಗಿ ಹೋಗ್ಬಿಡ್ತು, ಅಥವಾ ಇನ್ನೂ ಮುಂಚೆನೇ ಅವಧಿಗಿಂತ ಮುಂಚೆನೇ ಅಂತ ನಾವೇನು ಹೇಳ್ತೀವಲ್ಲ, ಅದಕ್ಕೆ ಈ ಸರ್ವೈಕಲ್ ಇನ್ಕಾಂಪಿಟೆನ್ಸ್ ಅನ್ನುವಂಥದ್ದು ಒಂದು ಕಾರಣ. ಸೊ ಇದರಿಂದನೂ ಸಹ ಹೆರಿಗೆ ಸಹಜವಾಗಿ ಅವಧಿಗೆ ಆಗದೇ ಇರುವಂಥ ಒಂದು ಕಾರಣ ಇದೆ. ಇದಲ್ಲದೆ ಇದನ್ನು ಒಂದು ಸಲ ಹೊರಗಡೆ ತೆಗೆದು ನೋಡಿದರೆ ನಿಮಗೆ ಕೆಲವು ವಿಚಾರಗಳನ್ನು ನನಗೆ ಹೇಳೋಕ್ಕೆ ತುಂಬ ಸುಲಭ ಆಗುತ್ತೆ. ಅದರಲ್ಲೂ ಪ್ಯಾಸೇಜ್ ಆ್ಯಂಡ್ ಪ್ಯಾಸೆಂಜರಿಗೆ ಸಂಬಂಧಪಟ್ಟಿರೋದು ಕೆಲವು ವಿಚಾರ ಹೇಳೋಕ್ಕೆ ಇದನ್ನು ತೆಗೆದ್ರೇ ಆಗುತ್ತೆ. ನೀವೀಗ ಏನು ನೋಡ್ತಾ ಇದ್ದೀರಲ್ಲ ಗರ್ಭಕೋಶ, ಗರ್ಭಕೋಶದಲ್ಲಿ ಕುಂಡೆ ಕೆಳಗಡೆ ಇರುವಂತಹ ಪೊಸಿಷನ್ನಲ್ಲಿ ಮಗು ಇದೆ. ಇದನ್ನು ನಾವು ಬ್ರೀಚ್ ಪ್ರೆಸೆಂಟೇಷನ್ ಅಂತ ಕರಿತೀವಿ. ಅಂದರೆ ಯಾವಾಗಲೂ ಸಹಜ ಹೆರಿಗೆ ನಾವು ಹೇಳುವಾಗ ಮಗುವಿನ ತಲೆ ಕೆಳಗಡೆ ಇರುತ್ತೆ, ಆಯಿತಾ? ಮಗುವಿನ ತಲೆ ಕೆಳಗಡೆ, ಕಾಲು ಮೇಲ್ಗಡೆ ಇರುತ್ತೆ. ಹೀಗಿರುವಾಗ ಮಗು ಸಹಜ ಹೆರಿಗೆಯಲ್ಲಿ ಹೊರಗೆ ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಕೆಲವು ಸಲ ಏನಾಗುತ್ತೆ, ಮಗುವಿನ ಬ್ರೋ ಅಂತ ಹೇಳ್ತಾರಲ್ಲ, ಅಂದರೆ ಈ ಹಣೆ ಭಾಗ ಅಂದರೆ ಮಗು ಪೂರ್ತಿ ತಲೆನ ಹೀಗೆ ತಗ್ಗಿಸ್ಕೊಂಡಂತಹ ಪೊಸಿಷನ್ನಲ್ಲಿ ಇದ್ದರೆ ಹೊರಗಡೆ ಬರಲಿಕ್ಕೆ ಈಸಿ ಆಗುತ್ತೆ. ಆದರೆ ಕೆಲವು ಸಲ ಏನಾಗುತ್ತೆ, ಈ ಹಣೆ ಭಾಗ ಇದೆಯಲ್ಲ, ಹಣೆ ಭಾಗ ಮುಂದೆ ಬಂದುಬಿಡುತ್ತೆ, ಅಥವಾ ಮುಖ ಭಾಗನ ಮುಂದೆ ಮಾಡ್ಕೊಂಡು ಬರುತ್ತೆ, ಅಥವಾ ಆಕ್ಸಿಪಿಟೋ ಪೋಸ್ಟೀರಿ ಅಂತ ಹೇಳ್ತಾರೆ. ಅಂದರೆ ಅದು ಪೂರ್ತಿ ಕುತ್ತಿಗೆ ಬಗ್ಸಿರೋದಕ್ಕಿಂತ ಒಂಚೂರು ಕುತ್ತಿಗೆ ಎತ್ತಿ ಈ ಭಾಗ ಸಿಕ್ಕಂಬಿಡುತ್ತೆ, ಅಥವಾ ಇನ್ನೊಂಚೂರು ಕುತ್ತಿಗೆ ಎತ್ತಿದ ಕೂಡಲೇ ಈ ಭಾಗ ಸಿಕ್ಕಂಬಿಡುತ್ತೆ, ಅಥವಾ ಇನ್ನೂ ಕುತ್ತಿಗೆ ಎತ್ತಿದ್ರೆ ಮುಖ ಹೊರಗೆ ಬರೋ ಹಾಗಾಗುತ್ತೆ. ಈ ರೀತಿಯಾಗಿ ಮಗುಗೆ ಹೊರಗೆ ಬರೋದು, ಯೋನಿಯಿಂದ ಹೊರಗೆ ಬರೋದು ತುಂಬ ಕಷ್ಟ. ಸೊ ಹಾಗಾಗಿ ಮಗು ಸಹಜ ಹೆರಿಗೆಯಿಂದ ಹೊರಗೆ ಬರೋಕ್ಕೆ ಸಂಪೂರ್ಣ ತಲೆ ತಗ್ಸಿ ನತಮಸ್ತಕ ಅಂತಾರಲ್ಲ, ಆ ಪೊಸಿಷನಲ್ಲಿದ್ದರೆ ಅದು ಹೊರಗೆ ಬರೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಆದರೆ ಕೆಲವು ಸಲ ಈ ಫೇಸ್ ಪ್ರೆಸೆಂಟೇಷನ್ನು ಅಥವಾ ಬ್ರೋ ಪ್ರೆಸೆಂಟೇಷನ್ನು ಅಥವಾ ಆಕ್ಸಿಪಿಟೋ ಪೋಸ್ಟೀರಿಯರ್ ಅಂತ ಹೇಳಿದ್ನಲ್ಲ, ಅಂದರೆ ಒಂಚೂರು ಕುತ್ತಿಗೆನ ತಗ್ಸೋ ಬದಲು ಒಂಚೂರು ಚೂರು ಅದೇನಾದ್ರು ಎತ್ಕೊಂಡಿದ್ದುಬಿಟ್ರೆ ಎಷ್ಟು ಹೊತ್ತಾದರೂ ಡೆಲಿವರಿ ಆಗಲ್ಲ, ಡಿಲೇ ಲೇಬರ್ ಆಗುತ್ತೆ. ಮತ್ತು ಈ ಸಣ್ಣ ಇದರಲ್ಲಿ ತಲೆನ ಒತ್ತಿ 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 ಹೊರಗೆ ಹಾಕಬೇಕಲ್ಲ, ಎಲ್ಲ ಯಾವ್ಯಾವುದೋ ದಿಕ್ಕಲ್ಲಿ ಒತ್ತಿದ್ರೆ ತಲೆ ಉದ್ದಾಗಿ ಅದು ಕುಗ್ಗಿದಂಗಾಗಿ ಹೊರಗಡೆ ಬರಲ್ಲ. ಅದು ಒಂದು ಪರ್ಟಿಕ್ಯುಲರ್ ಪೊಸಿಷನ್ ಇದೆ, ಆ ಪೊಸಿಷನಲ್ಲಿದ್ದರೆ ಮಾತ್ರ ಅದು ಹಿಂಗೆ ಒತ್ಕೊಂಡು ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ತಲೆ ಕೆಳಗಡೆ ಇದ್ರೂ ಸಹ ಎಲ್ಲರಿಗೂ ಸುಲಭ ಹೆರಿಗೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವರಿಗೆ ಈ ಮೂರು ವಿಭಿನ್ನ ಅಂದರೆ ಆಕ್ಸಿಪಿಟೋ ಪೋಸ್ಟೀರಿಯರ್, ಬ್ರೋ ಮತ್ತು ಮುಖ ಅದು ಮುಂದಾಗಿ ಬಂದರೆ ಹೆರಿಗೆ ಕಷ್ಟ ಆಗುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಮತ್ತೊಂದು ಕೆಲವು ಇದರಲ್ಲಿ ಏನಾಗುತ್ತೆ ಅಂದರೆ, ಇದು ಆಗಲೇ ತನ್ನ ಪೊಸಿಷನಲ್ಲಿ ಇತ್ತಲ್ಲ, ಈ ಕುಂಡೆ ಭಾಗ ಅಂದರೆ ಬ್ರೀಚ್ ಅಂತ ಹೇಳ್ತಾರೆ, ಈ ಭಾಗ ಏನಾದರೂ ಕೆಳಗಡೆ ಇದ್ದರೆ ಇದು ಹೆರಿಗೆ ಕಷ್ಟ ಅಂತ ಅಲ್ಲ. ಈ ಕೆಳಗಿನ ಭಾಗ ಮೆತ್ತನೆ ಭಾಗ ಗರ್ಭಕೊರಳು ಓಪನ್ ಆದವಾಗ ಈ ಭಾಗ ಬಂದ್ಬಿಡುತ್ತೆ. ಬಟ್ ಕೆಲವು ಸಲ ಏನಾಗುತ್ತೆ, ಇದು ಬೇಗ ಬೇಗ ಬಂದು ಕೊನೆಗೆ ಬರಬೇಕಾಗಿರೋ ತಲೆ ಇದೆಯಲ್ಲ, ಮೊದಲು ಡೆಲಿವರಿ ಟೈಮಲ್ಲಿ ಮೊದಲು ತಲೆ ಕೆಳಗಡೆ ಇರುವಾಗ ಹೆಚ್ಚು ಟೈಮ್ ತಗೊಂಡು ತಲೆನ ಒತ್ತಿ ಒತ್ತಿ ಇದು ಮಾಡಿ ಮಾಡಿ ಅಂದರೆ ಅದನ್ನು ಮೌಲ್ಡ್ ಮಾಡಿ ಮಾಡಿ ತಲೆ ಕೆಳಗಡೆ ಬಂದಿರುತ್ತೆ. ಇದು ಫಸ್ಟು ಕಾಲು ಬಂದುಬಿಡುತ್ತೆ, ಹೊಕ್ಕಳು ಕೆಳಗಡೆ ಬಂದುಬಿಡುತ್ತೆ. ಮತ್ತು ಕೆಲವು ಸಲ ಕಾಲು ಕೆಳಗಡೆ ಬಂದ ಕೂಡಲೇ ಅದನ್ನು ಕವರ್ ಮಾಡಿ ಇಟ್ಕೊಂಡ್ರುವ ಹೊರಗಿನ ವಾತಾವರಣಕ್ಕೆ ಈ ಚರ್ಮ ಬಂದ ಕೂಡಲೇ ಮಗು ಅಳುವ ಪ್ರಯತ್ನ ಶುರು ಮಾಡಿಬಿಡುತ್ತೆ. ಆದರೆ ಅದಿನ್ನೂ ಒಳಗಡೆ ನೀರಲ್ಲೇ ಇರುತ್ತೆ. ನೀರಲ್ಲೇ ಇರುವಾಗ ಅಳುವ ಪ್ರಯತ್ನ ಮಾಡಿದರೆ ಅದರ ಲಂಗ್ಸಲ್ಲಿ, ಶ್ವಾಸಕೋಶದಲ್ಲೆಲ್ಲ ನೀರು ತುಂಬಿಕೊಳ್ಳುವ ಒಂದು ಅಪಾಯ ಇರುತ್ತೆ. ಮತ್ತು ಬಂದು ಬಂದು ಇದರ ಭುಜ ಇದೆಯಲ್ಲ, ತಲೆ ಮತ್ತು ಭುಜ ಬರೋದು ಸ್ವಲ್ಪ ಕಷ್ಟ. ತಲೆ ಮತ್ತು ಭುಜ ಸರಿಯಾಗಿ ಈ ಪೆಲ್ವಿಸ್ ಅಂದರೆ ತಾಯಿಯ ಮೂಳೆ ಇದೆಯಲ್ಲ, ಆ ಮೂಳೆಯಲ್ಲಿ ಒಂದು ಆ್ಯಂಗಲಲ್ಲಿ ಮಾತ್ರ ಅದು ಕರೆಕ್ಟ್ ಸೆಟ್ ಆದ್ರಷ್ಟೇ ಭುಜ ಬರೋಕ್ಕೆ ಸಾಧ್ಯ, ಆ ಆ್ಯಂಗಲಲ್ಲಷ್ಟೇ ತಲೆ ಹೊರಗೆ ಬರೋಕ್ಕೆ ಸಾಧ್ಯ. ಅದಕ್ಕೆ ಕರೆಕ್ಟ್ ಟರ್ನ್ ಆಗದೇ ಇದ್ದರೆ ಎಷ್ಟೋ ಸಲ ಶೋಲ್ಡರ್ ಸಿಕ್ಕಾಕೊಂಡ್ಬಿಡುತ್ತೆ. ಅಂದರೆ ಈ ಭುಜ ಇದೆಯಲ್ಲ, ಮಗುವಿನ ಕಾಲು ಬಂದ್ಬಿಡುತ್ತೆ ಈಸಿಯಾಗಿ, ಕಷ್ಟನೇ ಇಲ್ಲ. ಆದರೆ ಕಾಲು ಬಂದಮೇಲೆ ಭುಜ ಸಿಕ್ಕಾಕೊಳ್ಳುತ್ತೆ, ಭುಜ ಬಂದ್ರೂ ಕುತ್ತಿಗೆ ಹಿಂಗಾಗಿ ಸಿಕ್ಕಾಕೊಳ್ಳುತ್ತೆ. ಆ ಥರದ ಕೆಲವು ಕಷ್ಟದ ಸನ್ನಿವೇಶಗಳು ಆಗುವ ಸಾಧ್ಯತೆಗಳಿರೋದ್ರಿಂದ ಮತ್ತು ಅದನ್ನು ತಡೆಗಟ್ಟೋದು ತುಂಬ ಕಷ್ಟ ಆಗಿರೋದ್ರಿಂದ ಇತ್ತೀಚೆಗೆ ಈ ಥರ ಇತ್ತು ಅಂದರೆ ನಾರ್ಮಲ್ ಡೆಲಿವರಿಗೆ ಹೋಗೋದೇ ಇಲ್ಲ. ಯಾಕೆ ಅಷ್ಟೆಲ್ಲ ರಿಸ್ಕು? ಅಕಸ್ಮಾತ್ ಏನಾದರೂ ಬರಲಿಲ್ಲ ಅಂತಂದರೆ, ನಾವು ಅದನ್ನು ಟೆಕ್ಸ್ಟ್ ಬುಕ್ಕಲ್ಲಿ ಓದಿದ್ದೀವಿ, ಎಷ್ಟೋ ಸಲ ಬಂದು ಈ ಶೋಲ್ಡರ್ ಸಿಕ್ಕಾಕೊಂಡು ಏನು ಮಾಡಿದರೂ ಮಗು ಬರದೆ ಮಗು ಅಲ್ಲೇ ಉಸಿರಾಡೋಕ್ಕೆ ಪ್ರಯತ್ನಪಟ್ಟು ನೀರನ್ನೆಲ್ಲ ಕುಡಿದು ಕೊನೆಗೆ ಈ ಇದರದ್ದು ಶೋಲ್ಡರ್ ಕಾಲರ್ ಬೋನ್ ಇದೆಯಲ್ಲ, ಇದನ್ನು ಕಟ್ ಮಾಡಿ ಮಗುನ ತೆಗೆಯುವಂಥದ್ದು, ಅಥವಾ ಮಗುನ ತಲೆ ಬಿಟ್ಟು ಕೆಳಗೆ ಅಂದರೆ ಅದು ತೀರ್ಕೊಂಡ್ಬಿಡುತ್ತೆ ಒಳಗಡೆನೆ. ಆ ಥರದ ದುರಂತಮಯ ಎಂಡಾಗೋದೆಲ್ಲ ಇರುತ್ತೆ. ಮತ್ತು ತುಂಬ ಹೊತ್ತು ಡೆಲಿವರಿ ಆಗಿ ಆಮೇಲೆ ಬ್ಲೀಡಿಂಗ್ ಆಗಿ ತಾಯಿಗೆ ಈ ಥರದ ನಾನಾ ಕಾಂಪ್ಲಿಕೇಶನ್ಗಳಾಗುವ ಸಾಧ್ಯತೆ ಹೆಚ್ಚಿರೋದ್ರಿಂದ ಇವಾಗೆಲ್ಲ ಮಗುವಿನ ಬ್ರೀಚ್ ಕೆಳಗಡೆ ಇದೆ, ಪೃಷ್ಠಭಾಗ ಕೆಳಗಡೆ ಇದೆ ಅಂತಂದರೆ ಅದನ್ನು ನಾರ್ಮಲ್ ಡೆಲಿವರಿಗೆ ತಗೊಂಡೋಗಲ್ಲ. ಸೊ ಇದು ಒಂದು ಕಂಡೀಷನಲ್ಲಿ ನಾರ್ಮಲ್ ಡೆಲಿವರಿ ಕಷ್ಟ ಆಗುತ್ತೆ. ಆಮೇಲೆ ಮತ್ತೆ ಕೆಲವು ಸಲ ಏನಾಗುತ್ತೆ, ಮಗುವಿನ ಹೊಕ್ಕಳು ಬಳ್ಳಿ ಇರುತ್ತಲ್ಲ, ಈ ಹೊಕ್ಕಳು ಬಳ್ಳಿ ಅದರಲ್ಲೂ ಬ್ರೀಚಿನ ಇದರಲ್ಲಿ ಈ ಥರ ಆಗೋದು ಜಾಸ್ತಿ. ಈ ಹೊಕ್ಕಳು ಬಳ್ಳಿ ಈ ಗರ್ಭಕೊರಳ ಬಾಯಿ ತೆಗೆದು ಕೂಡಲೇ ಕೆಲವು ಮಕ್ಕಳಿಗೆ ತುಂಬ ಉದ್ದನೆ ಹೊಕ್ಕಳು ಬಳ್ಳಿ ಇರುತ್ತೆ. ಆ ಹೊಕ್ಕಳು ಬಳ್ಳಿ ಮೊದಲು ಹೊರಗೆ ಬಂದ್ಬಿಡುತ್ತೆ. ಹೊಕ್ಕಳು ಬಳ್ಳಿ ಮೊದಲು ಹೊರಗೆ ಬಂದರೆ ಏನಾಯಿತು, ಬಂದರೂ ಬರಲಿ ಅಂತ ನಿಮಗೆ ಅನ್ನಿಸ್ಬೋದು. ಆದರೆ ಆ ರೀತಿ ಅಲ್ಲ. ಹೊಕ್ಕಳು ಬಳ್ಳಿ ಹೊರಗೆ ಬಂದ ಕೂಡಲೇ ನೆಕ್ಸ್ಟು ಬರುವಾಗ ಆ ಹೊಕ್ಕಳು ಬಳ್ಳಿನ ಒತ್ಕೊಂಡು ಮಗು ಬರೋದು ಅಂತಂದರೆ, ಹೊಕ್ಕಳು ಬಳ್ಳಿ ಒತ್ತಿದ ಕೂಡಲೇ ಅದಕ್ಕೆ ಮಗುವಿಗೆ ಬ್ಲಡ್ ಸಪ್ಲೈ ಕಟ್ಟಾಗುತ್ತೆ. ಮಗುವಿಗೆ ಬ್ಲಡ್ ಸಪ್ಲೈ ಇಲ್ಲ ಅಂತಂದರೆ ಅದ್ರ ಉಸಿರು ಕಟ್ಟದಂಗೆ. ಸೊ ಹೊಕ್ಕಳು ಬಳ್ಳಿ ಹೊರಗೆ ಬಂತು ಅಂದರೆ ತಕ್ಷಣ ಅದು ಎಲ್ಲಿದೆ, ಎಷ್ಟಿದೆ, ಎಷ್ಟು ಡೈಲಟೇಷನ್ ಆಗಿ ತಕ್ಷಣ ಡೆಲಿವರಿ ಆಗಿಬಿಡಬೇಕು. ಕಾರ್ಡ್ ಪ್ರೊಲ್ಯಾಪ್ಸ್ ಅನ್ನುವಂಥದ್ದು ಒಂಥರ ಎಮರ್ಜೆನ್ಸಿ ಅಂತ ಸನ್ನಿವೇಶವನ್ನು ಸೃಷ್ಟಿ ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ಇನ್ನೂ ಕೆಲವು ಸನ್ನಿವೇಶಗಳಲ್ಲಿ ಏನಾಗುತ್ತೆ ಅಂತಂದರೆ, ಈ ಕಾರ್ಡ್ ಇದೆಯಲ್ಲ, ಅಂದರೆ ಹೊಕ್ಕಳ ಬಳ್ಳಿ ಇದೆಯಲ್ಲ, ಅದು ಕೆಲವು ಮಕ್ಕಳಲ್ಲಿ ಅತೀ ಉದ್ದವಾಗಿದ್ದು ಮಗುವಿಗೆ ಒಂದು ಸುತ್ತು, ಎರಡು ಸುತ್ತು ಕುತ್ತಿಗೆ ಸುತ್ತ ಕಾರ್ಡ್ ಸುತ್ಕೊಂಡಿರುತ್ತೆ. ಕೆಲವಕ್ಕಂತೂ ಎಷ್ಟು ಉದ್ದ ಇರುತ್ತೆ ಅಂದರೆ ಬರೀ ಕುತ್ತಿಗೆ ಅಷ್ಟೇ ಅಲ್ಲ, ಮಗು ಒಳಗಡೆ ಓಡಾಡ್ತಾ ಇರುತ್ತಲ್ಲ, ಅದ್ರ ಕಾಲು, ಕೈ, ಕುತ್ತಿಗೆ ಎಲ್ಲದಕ್ಕೂ ಕಾರ್ಡ್ ಸುತ್ತಾಕೊಂಡಿರುವಾಗ ಅಮ್ಮನಿಗೆ ನೋವು ಬಂದೇ ಬರುತ್ತೆ ಒಂದೇ ಸಮ, ನೀರೂ ಇರುತ್ತೆ, ಎಲ್ಲದೂ ಇರುತ್ತೆ, ಡೆಲಿವರಿ ಆಗೋದೇ ಇಲ್ಲ. ಸರ್ವೈಕಲ್ ಇದೂ ಆಗುತ್ತೆ, ಓಪನ್ನೂ ಆಗುತ್ತೆ, ಎಲ್ಲ ಆಗುತ್ತೆ, ನೀರು ಹೋಗುತ್ತೆ, ಡೆಲಿವರಿನೇ ಆಗಲ್ಲ. ಯಾಕಪ್ಪ ಅಂದರೆ ಈ ಥರದ ಕಾರಣಗಳಿರ್ತವೆ. ಇದಲ್ಲದೆ ಇನ್ನೂ ಒಂದು ಕಾರಣ ಏನಂದರೆ ಶಾರ್ಟ್ ಕಾರ್ಡ್, ಅಂದರೆ ಹೊಕ್ಕುಳ ಬಳ್ಳಿ ತುಂಬ ಗಿಡ್ಡ ಇರುವಾಗ, ಈಗ ಪ್ಲಾಸೆಂಟಾ ಅಂತ ಇಲ್ಲೇನು ಮಾಸ್ ಕಾಣುತ್ತಲ್ಲ, ಈ ಮಾಸಿಂದ ಹೊಕ್ಕುಳ ಬಳ್ಳಿ ಇರುತ್ತೆ, ಅದು ಒಂದು ಸ್ವಲ್ಪ ಲೆಂತ್ ಇದ್ದರೆ ಮಗು ಹೊರಗಡೆ ಬಂದಮೇಲೆ ಮಾಸ್ ತಾನೇ ಬರುತ್ತೆ. ಬಟ್ ಕೆಲವು ಮಕ್ಕಳಿಗೆ ತುಂಬ ಗಿಡ್ಡ ಕಾರ್ಡ್ ಇರುತ್ತೆ, ಅಂದರೆ ಹೊಕ್ಕಳ ಬಳ್ಳಿ ತೀರಾ ಗಿಡ್ಡ ಇದ್ದರೂ ಸಹ ಅದು ಎಳ್ಕೊಂಡು ಹೊರಗಡೆ ಬರಲಿಕ್ಕೆ ಆಗಲ್ಲ. ಹೊಕ್ಕಳ ಬಳ್ಳಿ ತುಂಬ ಉದ್ದ ಇದ್ದರೂ ಕಷ್ಟ, ಗಿಡ್ಡ ಇದ್ದರೂ ಕಷ್ಟ, ಕಾಲು ಕೈ ಕುತ್ತಿಗೆಗೆ ಸುತ್ಕೊಂಡಿದ್ರೂ ನಾರ್ಮಲ್ ಹೆರಿಗೆಗೆ ಕಷ್ಟ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಕೆಲವು ಮಕ್ಕಳಲ್ಲಿ ಏನಾಗುತ್ತೆ, ಈ ಮಗುವಿನ ತಲೆಯ ಸೈಜಿಗೂ ತಾಯಿಯ ಈ ಎಲುಬಿನ ಹಂದರ ಇರುತ್ತಲ್ಲ, ಪೆಲ್ವಿಸ್ ಅಂತ ನಾವೇನು ಹೇಳ್ತೀವಲ್ಲ, ಅದು ಯೋನಿ ಸೈಜಲ್ಲಿ ಆ್ಯಕ್ಚುಲಿ ಯೋನಿಯ ಹೊರಗಡೆ ಇರುವಂತಹ ಪೆಲ್ವಿಸ್ ಅಂತ ಅಂದರೆ ತಾಯಿಯ ಎಲುಬಿನ ಸೊಂಟದ ಕೆಳಭಾಗದ ಎಲುಬಿನ ಚೌಕಟ್ಟು ಪೆಲ್ವಿಸ್. ಆ ಚೌಕಟ್ಟು ಸಣ್ಣ ಇದ್ದು ಮಗುವಿನ ತಲೆ ದೊಡ್ಡ ಇದ್ದರೆ ಎಂಥದೇ ಪ್ರೆಷರ್ ಇದ್ದರೂ ಎಂಥ ಪವರ್ ಇದ್ದರೂ ಮಗು ಹೊರಗಡೆ ಬರಲ್ಲ. ಒಂದ ತಾಯಿಯ ಇದು ಸಣ್ಣ, ಮಗುವಿನ ತಲೆ ದೊಡ್ಡ, ಅಥವಾ ಮಗುವಿನ ತಲೆ ನಾರ್ಮಲ್ಲಿಗಿಂತ ಯೂಶಲಿಗಿಂತ ಹೆಚ್ಚು ಸೈಜ್ ಇದ್ದರೆ, ಅಂದರೆ ಮಗು ದೊಡ್ಡ ಇದ್ದರೆ, ಮಗುವಿನ ತೂಕ ತುಂಬ ಹೆಚ್ಚಿದ್ರೆ ಆವಾಗಲೂ ಕೂಡ ಹಂಗಾಗ್ಬೋದು. ಇದನ್ನು ಸೆಫಲೋಪೆಲ್ವಿಕ್ ಡಿಸ್ಪ್ರಪೋರ್ಷನ್ ಅಂತ ಹೇಳ್ತೀವಿ, CPD ಅಂತ ಹೇಳ್ತೀವಿ. ಅಂದರೆ ಮಗುವಿನ ತಲೆ ತಾಯಿಯ ಕೆಳಗಿನ ಪೆಲ್ವಿಸ್ಸಿನ ಎಲುಬಿನ ಹಂದರ ದಾಟಿ ಬರೋಕ್ಕಾಗದೇ ಇರುವಷ್ಟು ದೊಡ್ಡ ಇರುವಾಗ ತುಂಬ ಕಷ್ಟದ ಹೆರಿಗೆ ಆಗುತ್ತೆ. ತೀರಾ ಕಷ್ಟ ಆಗಿ ಆಗಿ ಎಷ್ಟೋ ಸಲ ಮಗುವಿಗೆ ಒಳಗೆ ಫೀಟಲ್ ಡಿಸ್ಟ್ರೆಸ್ ಅಂತ ಹೇಳ್ತಾರೆ. ಫೀಟಲ್ ಡಿಸ್ಟ್ರೆಸ್ ಅನ್ನೋದನ್ನು ಇಲ್ಲೇ ಒಂದು ವಿಚಾರನ ಹೇಳ್ಬೋದು ಅಂತ ಅನಿಸುತ್ತೆ. ಈ ನೋವು ಬರ್ತಾ ಇರುವಾಗ ಅಂದರೆ ಈ ಗರ್ಭಕೋಶ ಇದೆಯಲ್ಲ, ಗರ್ಭಕೋಶದ ಈ ಸ್ನಾಯುಗಳಿದಾವಲ್ಲ, ಇದು ಹಿಂಗೆ ಒತ್ತಿ ಮಗುನ ಹೊರಗೆ ಹಾಕಬೇಕು ಅಂತ ನೋಡಿದವಾಗ ಈ ಮಗುವಿನ ಹಾರ್ಟ್ ರೇಟು ಟಕ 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 ಅಂದರೆ ಮೇಲೆ ಏರೋದು ಇಳಿಯೋದು, ಅಂದರೆ ನೋವು ಬಂತು ನೋವು ಇಳೀತು, ನೋವು ಬಂತು ನೋವು ಇಳೀತು ಅಂದವಾಗ ಮಗುವಿನ ಹಾರ್ಟ್ ರೇಟ್ ಹೆಚ್ಚಾಗೋದು ಕಡಿಮೆ ಆಗೋದು, ಹೆಚ್ಚಾಗೋದು ಕಡಿಮೆ ಆಗೋದು ಆಗ್ತಾ ಇರುತ್ತೆ. ಒಂದೇ ಸಮ ಗಂಟೆಗಟ್ಟಲೆ ನೋವು ತಿಂದು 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 ಮಗುನ ಒತ್ತಿ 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 ಅದ್ರ ತಲೆನೋ ಕಾಲನ್ನು ಒತ್ತಿ ಒತ್ತಿ ಅದು ಏನು ಮಾಡಿದರೂ ಹೊರಗೆ ಹೋಗದೇ ಇರುವಾಗ ಕೆಲವು ಸಲ ಮಗುವಿಗೆ ತ್ರಾಸಾಗುತ್ತೆ. ಆ ತ್ರಾಸು ಅಥವಾ ಡಿಸ್ಟ್ರೆಸ್ ಆದವಾಗ ಮಗು ಏನು ಮಾಡುತ್ತೆ, ಹೊಟ್ಟೆ ಒಳಗೆ ಸಂಡಾಸ್ ಮಾಡಿಬಿಡುತ್ತೆ. ಹೊಟ್ಟೆ ಒಳಗೆ ಸಂಡಾಸ್ ಮಾಡಿದರೆ ಅದನ್ನು ಯಾವ ನೀರಲ್ಲಿ ಇರುತ್ತೋ ಆ ನೀರಲ್ಲೇ ಅದು ಸಂಡಾಸ್ ಮಾಡಿ ಮತ್ತು ಅದು ಆ ನೀರನ್ನೇ ಉಸಿರಾಡ್ತಾ ಇರುತ್ತೆ, ಆ ನೀರನ್ನೇ ಕುಡಿತಾ ಇರುತ್ತೆ. ಆ ನೀರು ಒಳಗಡೆ ಎಲ್ಲ ಅದರ ಮೂಗಿನ ಒಳಗಡೆ, ಗಂಟ್ಲಿನ ಒಳಗೆ, ಶ್ವಾಸಕೋಶದ ಒಳಗೆ ಎಲ್ಲ ಹೋಗಿ ಹೊರಗಡೆ ಬಂದ ಮೇಲೂ ಸಹ ಮಗುವಿಗೆ ಉಸಿರಾಟಕ್ಕೆ ತೊಂದರೆ ಆಗ್ಬೋದು, ಅಥವಾ ಮಗುವಿಗೆ ಇನ್ಫೆಕ್ಷನ್ ಆಗ್ಬೋದು, ಮತ್ತು ಮಗುವಿಗೆ ಬೇರೆ ರೀತಿಯ ತೊಂದರೆ ಆಗುವ ಸಾಧ್ಯತೆ ಇರುತ್ತೆ. ಸೊ ಮೆಕೋನಿಯಂ ಸ್ಟೇನ್ಡ್ ಲೈಕರ್ ಅಂತ ಹೇಳ್ತಾರೆ. ಮೆಕೋನಿಯಂ ಅಂದರೆ ಮಗು ಹೊಟ್ಟೆ ಒಳಗೆ ಮಾಡುವಂತಹ ಸಂಡಾಸು, ಮಲ, ಆಯಿತಾ? ಸೊ ಆ ರೀತಿ ಇದ್ದವಾಗಲೂ ಸಹ, ಅಂದರೆ ಫೀಟಲ್ ಡಿಸ್ಟ್ರೆಸ್ ಅಂತ ಹೇಳ್ತಾರಲ್ಲ, ಆವಾಗಲೂ ಸಹ ನಾರ್ಮಲ್ ಹೆರಿಗೆಗೆ ಕಾಯಲ್ಲ. ಪದೇ ಪದೇ ಬರ್ತಾ ಇರ್ತಾರೆ, ಮಗುವಿನ ಹಾರ್ಟ್ ಸೌಂಡ್ ನೋಡ್ತಾ ಇರ್ತಾರೆ, ಡಾಪ್ಲರ್ ಇದು ಮಾಡ್ತಿರ್ತಾರೆ, ಮಗುವಿನ ಹಾರ್ಟ್ ಸೌಂಡ್ ನೋಡ್ತಾ ಇರ್ತಾರೆ. ಮಗುವಿನ ಹಾರ್ಟ್ ಸೌಂಡ್ ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಬಂತು, ಮಗುವಿಗೆ ಏನಾದರೂ ಡಿಸ್ಟ್ರೆಸ್ ಆಗುತ್ತೆ ಅಂದರೆ ನಾರ್ಮಲ್ ಡೆಲಿವರಿ ಆಗಲಿ ಆಗಲಿ ಅಂತ ಕಾದು ಮಗುವಿಗೆ ಕೊನೆಗೆ ಇನ್ನೇನಾದರೂ ಕಷ್ಟ ಅಂತ ಹೇಳಿಬಿಟ್ಟು ಆವಾಗ ಸಹಜ ಹೆರಿಗೆಗೆ ಹೋಗದೆ ಬೇರೆ ಇನ್ನೇನಾದ್ರು ಮಾಡುವಂಥ ಸಾಧ್ಯತೆಗಳು ಇರ್ತವೆ ಅಂತ ಹೇಳ್ಬೋದು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಆಮೇಲೆ ಕೆಲವು ಸಲ ಏನಾಗುತ್ತೆ, ನೋವೇ ಬರಲ್ಲ. ಅಂದರೆ ನೆತ್ತಿ ನೀರು ಒಡೆದು ಬಿಡುತ್ತೆ. ನೆತ್ತಿ ನೀರು ಒಡೆದ ಮೇಲೆ ಆಗಲೇಬೇಕು, 6 ತಾಸು ಹೀಗೆ ಹೆಚ್ಚು ಕಾಯೋ ಹಾಗಿಲ್ಲ, ಬೇಗ ಡೆಲಿವರಿ ಆಗಲೇಬೇಕು. ನೆತ್ತಿ ನೀರು ಒಡೆದ್ರೂ ನೋವು ಶುರುವಾಗದೇ ಇದ್ದರೆ ನೋವು ಬರಲಿಕ್ಕೆ ಇಂಜೆಕ್ಷನ್ ಹಾಕ್ತಾರೆ. ಕೆಲವು ಸಲ 42 ವಾರ ಕಳೆದ್ರೂ ನೋವೇ ಬರದಿದ್ದರೆ ನೋವು ಬರಲಿಕ್ಕೆ ಅಂದರೆ ಇಂಡಕ್ಷನ್ ಅಂತ ಹೇಳ್ತಾರೆ, ಅದಕ್ಕೆ ಇಂಡಕ್ಷನ್ನ ಮಾಡುವ ಇದಿರುತ್ತೆ. ಮತ್ತು ಇನ್ನೂ ಕೆಲವು ಮೆಡಿಕಲ್ ಎಮರ್ಜೆನ್ಸಿಗಳ ಥರ, ಈಗ ಪ್ರೀ ಎಕ್ಲಾಂಪ್ಸಿಯಾ ಇದ್ದಿದ್ದು ಎಕ್ಲಾಂಪ್ಸಿಯಾ ಆದವಾಗ ಅಥವಾ BP ಹೆಚ್ಚಾಗಿ ಫಿಟ್ಸ್ ಬರೋಕ್ಕೆ ಶುರುವಾದವಾಗ, ಆವಾಗ ಅಂಥ ಕೆಲವು ಕಂಡೀಷನ್ಗಳಲ್ಲಿ ನೋವು ಬರುತ್ತಾ ಅಂತ ನೋಡಿ ಬರ್ಸಿ ಡೆಲಿವರಿ ಮಾಡಿಸ್ಬೇಕಾದ ಅಗತ್ಯ ಇರುತ್ತೆ. ಹಾಗೆ ಇಂಡಕ್ಷನ್ ಮಾಡಿದರೂ ಸಹ ಕೆಲವರಿಗೆ ನೋವು ಶುರು ಆಗದೇ ಇಲ್ಲ, ಅಥವಾ ಶುರುವಾದರೂ ಸಣ್ಣ ನೋವಿರುತ್ತೆ ಹೊರತು ನೋವು ಹೆಚ್ಚಾಗದೇ ಇಲ್ಲ. ಸೊ ಹೀಗೆ ಶುರುವಾದ ನೋವು ಹೆಚ್ಚಾಗದೇ ಇದ್ರೂ ಸಹ ಆವಾಗ ಸಹಜ ಹೆರಿಗೆಗೆ ಅಂತ ನಾವು ಕಾಯ್ತಾ ಕೂರಕ್ಕೆ ಆಗಲ್ಲ ಅನ್ನೋದನ್ನು ಗಮನಿಸ್ಬೋದು. ಮತ್ತು ಇನ್ನೊಂದು ತುಂಬ ಮುಖ್ಯವಾದ ವಿಚಾರ ಏನು ಅಂತಂದರೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇದನ್ನು ಪ್ಲಾಸೆಂಟ ಅಂತ ಹೇಳ್ತಾರೆ. ಈ ಪ್ಲಾಸೆಂಟ ಕೆಲವು ಸಲ ಈ ಗರ್ಭಕೊರಳ ಬಾಯಿಗೆ ಅಡ್ಡ ಬಂದು ಕೂತ್ಕೊಂಡ್ಬಿಡುತ್ತೆ. ಈ ಪ್ಲಾಸೆಂಟ ಸಾಧಾರಣವಾಗಿ ಕೆಳಗಿನ ಸೆಗ್ಮೆಂಟಲ್ಲೇ ಇರುತ್ತೆ, ಯಾವುದಾದ್ರೂ ಈ ಕಡೆನೋ ಈ ಕಡೆನೋ ಯಾವುದೋ ಒಂದು ಕಡೆ ಇರುತ್ತೆ. ಈ ಪ್ಲಾಸೆಂಟ ಅನ್ನುವಂಥದ್ದು ತಾಯಿಯ ಗರ್ಭಕೋಶದಿಂದ ನೀರನ್ನು ಹೀರಿ, ರಕ್ತವನ್ನು ಹೀರಿ ಮಗುವಿಗೆ ಸಪ್ಲೈ ಮಾಡುವಂಥ ಚಾನೆಲ್, ಬ್ಲಡ್ ಚಾನೆಲ್ ಅದು ಪ್ಲಾಸೆಂಟ. ಈ ಪ್ಲಾಸೆಂಟ ಬದಿಯಲ್ಲಿ ಇರೋ ಬದಲು ಕೆಲವು ಸಲ ಈ ಗರ್ಭಕೊರಳ ಇದೆಯಲ್ಲ, ಇದರ ಬಾಯಿ ಇದೆಯಲ್ಲ, ಈ ಸರ್ವಿಕ್ಸ್ ಇದರ ಬಾಯಿ ಇದೆಯಲ್ಲ, ಇದರ ಹತ್ರ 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 ಬಂದು ಕೂತ್ಬಿಡುತ್ತೆ. ಕೆಲವು ಸಲ ಅಂತೂ ಇಡೀ ಇದನ್ನು ಆಗೋ ಹಾಗೆ ಆಸ್ ಕವರ್ ಆಗೋ ಹಾಗೆ ಕೂತ್ಬಿಡುತ್ತೆ. ಇನ್ನು ಕೆಲವು ಸಲ ಇನ್ನೇನು ಇಲ್ಲಿ ತನಕ ಬಂದು ಕೂತ್ಬಿಡುತ್ತೆ. ಸೊ ಅದು ಸುಮಾರು ನೀವೇ ಇಲ್ಲಿ ನೋಡೋ ಹಾಗೆ ಅದು ಸ್ವಲ್ಪ ದಪ್ಪ ಇರುವಂಥ, ಸುಮಾರು ದೊಡ್ಡದಾಗಿರುವಂಥ ಒಂದು ರಚನೆ. ಅದು ಮಗು ಬರುವ ದಾರಿಯಲ್ಲಿ ಇಲ್ಲಿ ಕೆಳಗಡೆನೇ ಇದ್ದರೆ ಅಲ್ಲಿ ನಾರ್ಮಲ್ ಹೆರಿಗೆ ಆಗುವ ಸಾಧ್ಯತೆ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಹೆರಿಗೆ ಆದರೂ ಮೊದಲು ಮಗು ಬರಲ್ಲ, ಮೊದಲು ಮಾಸ್ ಬಂದ್ಬಿಡುತ್ತೆ. ಮಾಸ್ ಬಂತು ಅಂದರೆ ಮಗುವಿಗೆ ರಕ್ತ ಸಂಚಾರ ಕಟ್ಟಾಯಿತು ಅಂತ ಲೆಕ್ಕ. ಮಗುವಿನ ರಕ್ತ ಸಂಚಾರ ಕಟ್ಟಾದಮೇಲೆ ಆಮೇಲೆ ಮತ್ತೆ ಜೀವಂತ ಶಿಶು ಹೊರಗೆ ಬರುವ ಸಾಧ್ಯತೆ ಹೆಚ್ಚು ಕಡಿಮೆ ಇಲ್ಲ. ಹಾಗಾಗಿ ಈ ಮಾಸ್ ಅಂತ ಏನು ಹೇಳ್ತೀವೋ ಪ್ಲಾಸೆಂಟ, ಇದು ಕೆಳಗಡೆ ಇದ್ದರೆ ಅಥವಾ ಇದಿಡೀ ಇದು ಮುಚ್ಕೊಳ್ಳೋ ಹಾಗಿದ್ದರೆ ಆವಾಗ ನಾರ್ಮಲ್ ಹೆರಿಗೆ ಆಗೋದು ಕಷ್ಟ ಅಂತ ಹೇಳ್ತಾರೆ. ಅಂದರೆ ಇವೆಲ್ಲ ನಾನು ಏನು ಹೇಳ್ಕೊಂಡು ಬರ್ತಾ ಇದ್ದೀನಲ್ಲ, ಇವೆಲ್ಲ ಇಂಥ ಕಂಡೀಷನ್ಗಳಲ್ಲಿ ಇದ್ರ ಜೊತೆಗೆ ಇನ್ನೂ ಹಲವಾರು ಇರ್ಬೋದು, ಈ ಥರದ್ದು ಇದ್ದಾವೆ. ಸೊ ಇವೆಲ್ಲ ಸಹಜವಾಗಿ ವೆಜೈನಲ್ ಡೆಲಿವರಿ ಅಂದರೆ ಸಹಜ ಹೆರಿಗೆ ಅಂತ ನಾವು ಏನು ಕರಿತೀವೋ ಅದೇ ಆಗಲಿ ಅಂತ ಕಾಯ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಕೆಲವು ಸಲ ಈ ತಲೆನೇ ಕೆಳಗಿದ್ದು ಪೂರ್ತಿ ಇನ್ನೂ ಅಂದರೆ ಡೈಲಟೇಷನ್ ಆಗಿದೆ, ತಲೆ ಸ್ವಲ್ಪ ಬಂದು ಇನ್ನು ಬರಲಿಲ್ಲ ಅಂತಂದವಾಗ ಫೋರ್ಸೆಪ್ಸು, ವ್ಯಾಕ್ಯೂಮು ಆ ಥರದ್ದೆಲ್ಲ ಮೊದಲಿಂದ ಮಾಡ್ಕೊಂಡು ಬಂದಿದ್ದಾರೆ. ಆ ಥರದ್ದೇನಾದರೂ ಮಾಡ್ಬೋದು. ಆದರೆ ಅದು ಬಹು ಸಮಯದಲ್ಲಿ ಅದು ವರ್ಕೌಟ್ ಆಗಲ್ಲ. ಅಂಥ ಸಮಯದಲ್ಲಿ ಮಗುವಿಗೆ ಮತ್ತು ತಾಯಿಗೆ ಅವರಿಬ್ಬರೂ ಚೆನ್ನಾಗಿರಬೇಕು ಮತ್ತು ಇಬ್ಬರೂ ಒಳ್ಳೆಯದಾಗಿ ಹೊರಗಡೆ ಬರಬೇಕು ಅನ್ನುವಂಥ ಒಂದು ಇದು ನಮಗಿರುವಾಗ ಆವಾಗ ಆಪ್ರೇಷನಲ್ ಡೆಲಿವರಿಗೆ ಹೋಗ್ತಾರೆ, ಅಥವಾ ಅದನ್ನು ನಾವು ಸಿಜೇರಿಯನ್ ಸೆಕ್ಷನ್ ಅಂತ ಹೇಳ್ತೀವಿ. ಒಟ್ಟಾರೆ ಈ ಸಹಜ ಹೆರಿಗೆ ಅನ್ನೋದು ಏನಿದೆಯೋ, ಈ ಸಹಜ ಹೆರಿಗೆ ಪ್ರಾಕೃತಿಕ ಮತ್ತು ಸಹಜ ಹೆರಿಗೆ ಅನ್ನೋದು ಆದರೂ ಸಹ ಎಲ್ಲರಿಗೂ ಸಹಜವಾಗಿ ಆಗಕ್ಕೆ ಆಗಲ್ಲ. ಈಗ ಅದರ ಪರ್ಸೆಂಟೇಜು ಸಹಜವಾಗಿ ಆಗದೇ ಇರುವವರ ಸಂಖ್ಯೆ ಬರ್ತಾ ಬರ್ತಾ ಹೆಚ್ಚಾಗ್ತಾ ಇರೋದನ್ನು ನಾವು ಗಮನಿಸ್ಬೋದು. ಹೌದು, ಹಾಗಾದರೆ ಸಹಜವಾಗಿ ಆಗಿಲ್ಲ, ಅದರ ವೆಜೈನಲ್ ಡೆಲಿವರಿ ಆಗಿಲ್ಲ ಅಂದರೆ ಮತ್ತಿನ್ನೇನು ಮಾಡ್ತಾರೆ ಅಂತ ನಾನು ಕೇಳಿದರೆ ನಿಮ್ಮಲ್ಲಾಗಲೇ ಉತ್ತರ ಸಿದ್ಧವಾಗಿದೆ, ನನಗೆ ಗೊತ್ತು. ಅದಕ್ಕೆ ಸಿಜೇರಿಯನ್ ಸೆಕ್ಷನ್ ಮಾಡ್ತಾರೆ, ಸಿ ಸೆಕ್ಷನ್ನು ಆಪ್ರೇಷನ್ ಮಾಡಿ ಶಿಶುನ ಹೊರಗೆ ತೆಗಿತಾರೆ ಅನ್ನುವ ಒಂದು ಉತ್ತರವನ್ನು ನೀವು ಕೊಡ್ತೀರ. ನಿಜ.
ಸಿ ಸೆಕ್ಷನ್ ಅಂದ್ರೇನು, ಅದನ್ನು ಹೆಂಗೆ ಮಾಡ್ತಾರೆ, ಯಾಕೆ, ಏನು ಎತ್ತ, ಅದರ ಇತಿಹಾಸ ಏನು, ಅದನ್ನು ಮುಂದಿನ ಎಪಿಸೋಡಲ್ಲಿ ನೋಡ್ಬೋದು ಅಂತ ಅನಿಸುತ್ತೆ. ನೀವೆಲ್ಲ ನನ್ನ ಜೊತೆನೇ ಕಾಯ್ತಾ ಇರ್ತೀರ ಅಲ್ವಾ, ಬರ್ತೀರಾ ಅಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.